ನಮಸ್ಕಾರ, ನನ್ನ ಹೆಸರು ತನ್ವೀರ್ ಅಹಮದ್ ಅಂತ, ಈ ತಿಮ್ಸನ ಗ್ರಾಮ ಪಂಚಾಯತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ. ನಮ್ಮ ಈ ತಿಮ್ಸನ ಗ್ರಾಮ ಪಂಚಾಯತಿಯು ಈ ಹಿಂದೆ ಈ ಡಿಸೆಂಬರ್ ತಿಂಗಳಲ್ಲಿ ರಾಷ್ಟ್ರೀಯ ಪಂಚಾಯತ್ ಪುರಸ್ಕಾರ ಅಡಿಯಲ್ಲಿ ದೆಹಲಿಗೆ ಮಾನ್ಯ ರಾಷ್ಟ್ರಪತಿಗಳ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿತ್ತು. ಈ ಭಾಗವಹಿಸಿದ ಕಾರಣ ಏನಂತ ಹೇಳಿದ್ರೆ, ನಮ್ಮ ಏನು ಸ್ಥಳೀಯ ಏನು ಸುಸ್ಥಿರ ಅಭಿವೃದ್ಧಿ ಗುರಿಗಳು LSGD ಅಂತ ಹೇಳ್ತೀವಿ. 9 ವಲಯಗಳಿದೆ. 9 ವಲಯಗಳಲ್ಲಿ ಅಂದರೆ ಮಕ್ಕಳ ಸ್ನೇಹಿ ಆಗಿರ್ಬೋದು, ಇದು ಮಹಿಳಾ ಸ್ನೇಹಿ ಆಗಿರ್ಬೋದು, ಉತ್ತಮ ಆಡಳಿತ ಆಗಿರ್ಬೋದು, ಇದು ಮತ್ತು ಸ್ವಚ್ಛ ಮತ್ತು ಹಸಿರು ಗ್ರಾಮ ಪಂಚಾಯತಿ, ಈ ಥರ 9 ವಲಯಗಳಿದೆ. 9 ವಲಯಗಳಲ್ಲಿ ನಮ್ಮ ಈ ತಿಮ್ಸನ ಗ್ರಾಮ ಪಂಚಾಯತಿ ಸ್ವಚ್ಛ ಮತ್ತು ಹಸಿರು ಗ್ರಾಮ ಪಂಚಾಯತಿ ವಲಯದಲ್ಲಿ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಈ ವಲಯದಲ್ಲಿ ಏನು ಕ್ರೈಟೀರಿಯಾ ಬರುತ್ತೆ, ಏನು ಅದನ್ನು ಅಂಶಗಳನ್ನು ನಾವು ಸಮರ್ಪಕವಾಗಿ ಅನುಷ್ಠಾನಗೊಳಿಸಿರೋದಕ್ಕೆ ಕರ್ನಾಟಕದಿಂದ ನಮ್ಮ ಗ್ರಾಮ ಪಂಚಾಯತಿಯನ್ನು ಗುರುತಿಸಿ ರಾಷ್ಟ್ರಮಟ್ಟಕ್ಕೆ ಆಯ್ಕೆ ಮಾಡಿ ನಾಮನಿರ್ದೇಶನ ಮಾಡಿರ್ತಾರೆ. ಆ ನಿಟ್ಟಿನಲ್ಲಿ ನಮ್ಮ ಗ್ರಾಮ ಪಂಚಾಯತಿಯಿಂದ ಅಧ್ಯಕ್ಷರು ಮತ್ತು ನಾವು ಆ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಒಂದು ಒಂದು ಅಮೂಲ್ಯವಾದ ಕ್ಷಣಗಳನ್ನು ನಾವು ನಮ್ಮ ಈ ತಿಮ್ಸನ ಗ್ರಾಮ ಪಂಚಾಯತಿ ಅನುಭವಿಸಿರ್ತೀರಿ. ಸೊ ಏನಂತ ಹೇಳಿದ್ರೆ, ನಮ್ಮ ಗ್ರಾಮ ಪಂಚಾಯತಿ ಒಂದು ಇಂಟೀರಿಯರ್ ಗ್ರಾಮ ಪಂಚಾಯತಿಯಾಗಿದ್ದು, ಅದನ್ನು ಈ ಥರ ಒಂದು ವಿಶೇಷ ಸಾಧನೆ ಮಾಡಿರೋದಕ್ಕೆ ನಮ್ಮ ಗ್ರಾಮ ಪಂಚಾಯತಿಯ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಅಲ್ಲಿನ ಮುಖಂಡರುಗಳು ಹಾಗೂ ಗ್ರಾಮಸ್ಥರು ಸಂಪೂರ್ಣ ಸಹಕಾರ ಇರೋದಕ್ಕೆ ಒಂದು ವಿಶೇಷ ಸಾಧನೆ ಮಾಡೋಕ್ಕಾಯಿತು. ಮತ್ತು ಇದೇ ಈ ವಿಶೇಷ ಸಾಧನೆಗೆ ಮೊನ್ನೆ 76ನೇ ಏನು ಗಣರಾಜ್ಯೋತ್ಸವ ದಿನದಂದು ಅದನ್ನು ನಮ್ಮ ವಿಶೇಷ ಸಾಧನೆಗೆ ನಾನು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾದ ನನಗೆ ಒಂದು ಪ್ರಶಂಸೆ ಪತ್ರವನ್ನು ನನ್ನ ಅವತ್ತಿನ ದಿನ ನೀಡಿದರು. ಸೊ ಅದು ಕೂಡ ನನಗೆ ತುಂಬ ಒಂದು ಮುಂದಿನ ದಿನಗಳಲ್ಲಿ ಇನ್ನೂ ಸ್ಫೂರ್ತಿದಾಯಕವಾಗಿ ಒಂದು ಜವಾಬ್ದಾರಿಯುತವಾಗಿ ಕೆಲಸ ಮಾಡೋದಕ್ಕೆ, ಗ್ರಾಮೀಣ ಮಟ್ಟದಲ್ಲಿ ಒಂದು ಹೆಚ್ಚು ಅಭಿವೃದ್ಧಿ ಸಾಧಿಸೋದಕ್ಕೆ ಒಂದು ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸೋದಕ್ಕೆ ಒಂದು ಸ್ಫೂರ್ತಿಯನ್ನು ತಂದುಕೊಟ್ಟಿತು. ಅದಕ್ಕೆ ನಾನು ವಿಶೇಷವಾಗಿ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಏನು ಅಧ್ಯಕ್ಷರು ನಾಗಮಣಿ ಆಗಿರ್ಬೋದು, ಉಪಾಧ್ಯಕ್ಷರು ಕೃಷ್ಣಪ್ಪ ಹಾಗೂ ಎಲ್ಲ ಗ್ರಾಮ ಪಂಚಾಯತಿ ಸದಸ್ಯರು ಬೈರಾರೆಡ್ಡಿ ಮುಖಂಡರು, ಶಿವಾರೆಡ್ಡಿ, ಹಾಗೆ ಸುಮಾರು ಜನ ದೇವಾರೆಡ್ಡಿ ಆಗಿರ್ಬೋದು, ಸುಮಾರು ಜನ ಸಹಕಾರ ಮಾಡಿದ್ದಾರೆ. ಅದೇ ರೀತಿ ಗ್ರಾಮಸ್ಥರು ಕೂಡ ಸಹಕಾರ ಮಾಡಿದ್ದಾರೆ. ಅವರಿಗೆ ವಿಶೇಷವಾಗಿ ನಾನು ಅಭಿನಂದನೆಗಳು ಅರ್ಪಿಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮೇಲಾಧಿಕಾರಿಗಳಾದಂತಹ ಜಿಲ್ಲಾ ಪಂಚಾಯತಿ ಮೇಲಾಧಿಕಾರಿಗಳಾದ CO sir ಇರ್ಬೋದು, DS sir ಇರ್ಬೋದು, PD sir ಮತ್ತು ಜಿಲ್ಲಾ ಎಲ್ಲ ಪಂಚಾಯತಿ ಜಿಲ್ಲಾ ಪಂಚಾಯತ್ ಸದಸ್ಯರ ಇದು ಸಿಬ್ಬಂದಿಗಳು ಹಾಗೂ ತಾಲೂಕ್ ಪಂಚಾಯತಿ EO, AD sir ಮತ್ತು ಎಲ್ಲ ಸಿಬ್ಬಂದಿಗಳು ಕೂಡ ನಮಗೆ ಕಾಲಕಾಲಕ್ಕೆ ಸೂಕ್ತವಾದ ಮಾರ್ಗದರ್ಶನವನ್ನು ನೀಡಿ ಸಹಕಾರ ನೀಡಿರ್ತಾರೆ. ಅವರಿಗೆ ನಾನು ನನ್ನ ವೈಯಕ್ತಿಕವಾಗಿ ನನ್ನ ಅಭಿನಂದನೆಗಳನ್ನು ಅರ್ಪಿಸುತ್ತಾ ತುಂಬ ಮತ್ತು
ಸರ್, ಈಗಾಗಲೇ ಯಾಕಂತಂದ್ರೆ.
ನಮ್ಮ ಹೆಸರು ನಾಗಮಣಿ ಅಂತ, ಗ್ರಾಮ ಪಂಚಾಯತಿ ಅಧ್ಯಕ್ಷರು. ನಮ್ಮ ಅಭಿವೃದ್ಧಿ ಅಧಿಕಾರಿಗಳು ತನ್ವೀರ್ ಅಹ್ಮದ್ ಅವರು. ನಮಗೆ ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿ ಬಂದಿದೆ. ಅದಕ್ಕೆ ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ನಮ್ಮ ಇದು ಸ್ಟಾಫು, ಅಧ್ಯಕ್ಷರು, ಉಪ ಸದಸ್ಯರುಗಳು, ಊರಿನ ಹಿರಿಯರು ಎಲ್ಲರ ಸಹಕಾರದಿಂದ ಈ ಪ್ರಶಸ್ತಿ ಬರಲು ನಮಗೆ ತುಂಬ ಸಂತೋಷ ಆಗ್ತಾಯಿದೆ. ಒಳ್ಳೆಯ ಸಾಧನೆಗಳನ್ನು ಮಾಡಿ ಇಂಥ ಪ್ರಶಸ್ತಿಗಳನ್ನು ಗ್ರಾಮ ಪಂಚಾಯತಿಗೆ ತರುತ್ತೇವೆಂದು ಹೇಳ್ತಾಯಿದ್ದೀನಿ.
ನಮ್ಮ ಹೆಸರು ಭೈರಾರೆಡ್ಡಿ ಅಂತ, ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರು, ಈ ತಿಮ್ಮಸಂದ್ರ. ಈ ದಿನ ನಮ್ಮ ಗ್ರಾಮ ಪಂಚಾಯತಿಗೆ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿ ಪುರಸ್ಕಾರ ಆಗಬೇಕಂದ್ರೆ ಅದಕ್ಕೆ ಮುಖ್ಯ ಕಾರಣ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಾದಂಥ ತನ್ವೀರ್ ಅಹಮದ್ ಅವರು ಹಾಗೂ ನಮ್ಮ ಪಂಚಾಯತಿಯ ಸದಸ್ಯರು, ಊರಿನ ಹಿರಿಯರು, ಗ್ರಾಮಸ್ಥರು, ಎಲ್ಲ ಗ್ರಾಮಸ್ಥರಿಂದ ಇವತ್ತು ನಮಗೆ ಈ ಪ್ರಶಸ್ತಿ ಲಭಿಸಬೇಕಂದ್ರೆ ಎಲ್ಲರೂ ಕಾರಣಭೂತರಾಗಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಹಿಂದಿನ ಸಲ ಇರತಕ್ಕ ಸದಸ್ಯರು, ಅಧ್ಯಕ್ಷರು ಅವರ ಸಹಕಾರ ಕೂಡ ಇದರಲ್ಲಿ ಸೇರಿಕೊಂಡಿರುವುದರಿಂದ ಇವತ್ತು ನಮಗೆ ಈ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿ 4ನೇ ಸ್ಥಾನಕ್ಕೆ ಬಂದಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಸಹಕಾರದಿಂದ ಮೊದಲನೇ ಸ್ಥಾನಕ್ಕೆ ಹೋಗಬೇಕಂತ ನಮ್ಮ ಆಶಯ ಇದೆ. ಆದರೆ ನಮ್ಮ ಪಂಚಾಯತಿಗೆ ಮೈನು ರೆವಿನ್ಯೂ ಇಲ್ಲ. ನಮಗೆ ಮುಖ್ಯವಾಗಿ ನಾವು ನೆಚ್ಚಿಕೊಂಡಿರುವಂಥ ಇದೇನೆಂದರೆ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿಯಿಂದ ಇವತ್ತು ಎಲ್ಲ ಗ್ರಾಮಗಳಲ್ಲಿ ಇವತ್ತು ನರೇಗಾ ಮುಖಾಂತರ ಎಲ್ಲರ ಜನಗಳ ಸಹಕಾರದಿಂದ ಇವತ್ತು ಸುಮಾರು ಅಭಿವೃದ್ಧಿ ಮಾಡಿದ್ದೀವಿ. ಇದಕ್ಕೆ ನಮಗೆ ಮುಖ್ಯ ಕಾರಣಭೂತರಂತ ನಮ್ಮ PDO sir Tanveer ಸಾರು. ಯಾಕಂದರೆ ನಮ್ಮ ಸಾರವರು ಸುಮಾರು ಬಂದು 13 ವರ್ಷ ಆಗಿದೆ ನಮ್ಮ ಪಂಚಾಯತಿಗೆ. ಮೊದಲು ನಮ್ಮ ಪಂಚಾಯತಿ ಹೆಂಗಿತ್ತಂದರೆ, ನಮ್ಮ ಪಂಚಾಯತಿಗೆ ಯಾರಾದರೂ ಬರಬೇಕಂದ್ರೆ ಹೆಂಗಪ್ಪ ನಾವು ಈ ಪಂಚಾಯತಿಗೆ ಹೋಗೋದು, ಎಲ್ಲ ಗುಡ್ಡಗಾಡು ಪ್ರದೇಶ, ಏನೂ ಡೆವಲಪ್ ಇಲ್ಲ, ಹೆಂಗಪ್ಪ ಇಲ್ಲಿ ನಾವು ಕೆಲಸ ಮಾಡೋದು ಅಂತ ಪರಿಸ್ಥಿತಿ ಇತ್ತು. ಇವತ್ತು ಅಂಥ ಪರಿಸ್ಥಿತಿ ಹೋಗಿ ಯಾರನ್ನ ಬರಲಿ, ಏನಪ್ಪ ಇದು ಈ ಥರ ಇದೆ, ಇದು ಪಂಚಾಯತಿನ ಇಷ್ಟು ಇಂಟೀರಿಯರ್ ಪ್ಲೇಸ್ ಇದ್ದರೂ ಇಷ್ಟು ಅಭಿವೃದ್ಧಿ ಆಗಿದೆ ಅಂತ ಇವತ್ತು ಇದಕ್ಕೆ ಕಾರಣಭೂತರಾಗಿರುವಂಥ ನಮ್ಮ ತನ್ವೀರ್ ಸರ್ ಆಗಲಿ, ನಮ್ಮ ಪಂಚಾಯತಿ ಸದಸ್ಯರು ಎಲ್ಲ ಪಕ್ಷಾತೀತವಾಗಿ ನಾವು ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ನಮ್ಮ ಸಾರ್ ಎಲ್ಲರ ಹತ್ರನೂ ಕೆಲಸ ತಗೊತಾ ಇದ್ದಾರೆ. ಒಳ್ಳೆ ಅವರ ಮಾರ್ಗದರ್ಶನದಲ್ಲಿ ಇವತ್ತು ಸುಮಾರು ನಮ್ಮ ಪಂಚಾಯತಿಯಲ್ಲಿ ನಮ್ಮ ಮೊದಲು ನಮ್ಮ ಹೈಸ್ಕೂಲ್ ಇತ್ತು. ಹೈಸ್ಕೂಲ್ ಯಾರಾದರೂ ಬಂದರೆ ಈ ಸ್ಕೂಲೇನಪ್ಪ ಅನ್ನೋ ಪರಿಸ್ಥಿತಿ ಇತ್ತು. ಇವತ್ತು ನಮ್ಮ ಜಿಲ್ಲೆಯಲ್ಲೇ ಮೊಟ್ಟ ಮೊದಲನೇದಾಗಿ ನಾವು ಅಲ್ಲಿ ಬ್ಯಾಸ್ಕೆಟ್ ಬಾಲ್ ಕೋರ್ಟ್ ಮಾಡಿದ್ವು. ಇವತ್ತು ನಮ್ಮ ಹೈಸ್ಕೂಲಲ್ಲಿ ಹೋಗಿ ನೋಡಿದ್ರೆ ಎಲ್ಲೂ ಇಲ್ಲ, ಅಷ್ಟು ಚೆನ್ನಾಗಿದೆ. ಮಾದರಿಯ ಪಂಚಾಯತಿ ಮಾದರಿ ಶಾಲೆ ಥರ ಆಗಿದೆ. ಅದೇ ನಮ್ಮ ಆರೋಗ್ಯ ಕೇಂದ್ರ ಆಗಿರ್ಬೋದು, ನಮಗೆ ಮತ್ತೆ ಸುಮಾರು ಕೆರೆ ಅಭಿವೃದ್ಧಿಗಳಾಗ್ಬೋದು, ಕಾಲುವೆಗಳ ಅಭಿವೃದ್ಧಿ ಆಗ್ಬೋದು. ನಮಗೆ ಬಂದಿರುವಂಥ ಪ್ರಶಸ್ತಿ ಏನಂದರೆ clean and green ಪಂಚಾಯತಿಗೆ.
ಬಾಳ ಕದನದಲ್ಲಿ ಭರವಸೆಗಳು ಬೇಕು.
ಅದರಲ್ಲಿ ಏನೋ ತಪ್ಪಿದ್ರೆ ಸ್ವಲ್ಪ ಕಟ್ ಮಾಡಿ ಇದು ಮಾಡ್ತಾರೆ.
ನಾಳೆ ನನ್ನ ಗೆಲ್ಲುವ ನಂಬಿಕೆಗಳು ಬೇಕು.
ಅಲ್ಲಲ್ಲ, ಏನೋ ಅದರಲ್ಲಿ ಏನೋ ಎಲ್ಲರ ಸರ್ಕಾರದಿಂದ ಇಷ್ಟು ಮಟ್ಟಕ್ಕೆ ಬರಬೇಕಂದ್ರೆ ಮೊದಲು ನಮ್ಗನ್ನ ಮಾಜಿ ಸದಸ್ಯರು, ಅಧ್ಯಕ್ಷರು ಅವರೆಲ್ಲರೂ ಕೈ ಜೋಡಿಸಿದ್ರೆ.
ಜೀವರಾಶಿಯಲ್ಲಿ.